Hello and welcome to the channel. ನಾನು ರಶ್ಮಿತ್. ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, F I D I data ಏನನ್ನು ಸಜೆಸ್ಟ್ ಮಾಡ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ನಾವೀಗ ನಿಫ್ಟಿ ಚಾರ್ಟನ್ನು ನೋಡ್ತಾ ಇದ್ದೀವಿ. ಫ್ರೈಡೇ ಸೆಷನಲ್ಲಿ ನಿಫ್ಟಿ ಒಂದು ಗ್ಯಾಪ್ ಡೌನ್ ಓಪನ್ ಆಗುತ್ತೆ. ಗ್ಯಾಪ್ ಡೌನ್ ಓಪನ್ ಆಗಿ ಡೌನ್ ಬರುತ್ತೆ. ಹಾಗೆ ಒಂದು ಅಪ್ ಮೂವನ್ನು ಕೊಡುವಂಥ ಪ್ರಯತ್ನ ಮಾಡುತ್ತೆ. ಓಪನ್ ಆದ ಲೆವೆಲ್ ಹತ್ರ ಇಪ್ಪತ್ತೈದು ಸಾವಿರದ ಆರುನೂರು ಲೆವೆಲ್ ಹತ್ರನೇ ರಿಜೆಕ್ಟ್ ಆಗುತ್ತೆ. ಅಗೇನ್ ಡೌನ್ ಬಂದು ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತು ಲೆವೆಲ್ ಏನಿದೆ ಅಲ್ಲಿ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. ಇದೊಂದು ಇಂಪಾರ್ಟೆಂಟ್ ಆದ ಲೆವೆಲ್ ಆಗುತ್ತೆ. ಈ ಹಿಂದೆ ಕೂಡ ಒಂದು ಸಪೋರ್ಟನ್ನು ಪಡ್ಕೊಂಡು ಇಲ್ಲಿಂದಲೇ ಒಂದು ಅಪ್ ಮೂವನ್ನು ಕೊಟ್ಟಿತ್ತು. ಸೊ ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ನ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋವನ್ನು ನೋಡೋದಾದರೆ ತುಂಬ ಪೂರಲ್ಲಿತ್ತು ಅಂತ ಹೇಳ್ಬೋದು. ನಿಫ್ಟಿ ಫಿಫ್ಟಿಯಲ್ಲಿ ಕೇವಲ ನಾಲ್ಕು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿದ್ದರೆ ನಲವತ್ತ ನಾಲ್ಕು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿದ್ದು, ನಿಫ್ಟಿ ಫೈವ್ ಹಂಡ್ರೆಡಲ್ಲಿ ನಾನ್ನೂರ ಮೂವತ್ತ ಒಂದು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿದ್ದರೆ ಕೇವಲ ಅರವತ್ತ ಏಳು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟವು ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ನಂತರ ಗ್ಲೋಬಲ್ ಮಾರ್ಕೆಟ್ ಯಾವ ರೀತಿ ಇತ್ತು ಅಂತ ನೋಡಿದ್ರೆ ಗ್ಲೋಬಲ್ ಮಾರ್ಕೆಟ್ ಎಲ್ಲವೂ ಫ್ಲ್ಯಾಟಲ್ಲೇ ಇತ್ತು. ಎಫ್ ಐ ಡಿ ಐ ಆ್ಯಕ್ಟಿವಿಟಿಯನ್ನು ನೋಡಿದ್ರೆ ಹದಿಮೂರು ಫೆಬ್ರವರಿ ದಿನ ಎಫ್ ಐ ಒಂದು ಹ್ಯೂಜ್ ಸೆಲ್ಲಿಂಗನ್ನು ಮಾಡ್ತಾರೆ. ಈ ಹಿಂದೆ ಒಂದಷ್ಟು ಸ್ಮಾಲ್ ಕ್ವಾಂಟಿಟಿಯಲ್ಲಿ ಬೈಯಿಂಗನ್ನು ಮಾಡ್ತಾಯಿದ್ರು, ಬಟ್ ಹದಿಮೂರು ಫೆಬ್ರವರಿ ದಿನ ಹ್ಯೂಜ್ ಸೆಲ್ಲಿಂಗನ್ನು ಮಾಡ್ತಾರೆ. ಡಿ ಐ ಐದು ಸಾವಿರದ ಐನೂರ ಐವತ್ತ್ಮೂರು ಕೋಟಿ ರೂಪಾಯಿಯ ಬೈಯಿಂಗನ್ನು ಮಾಡ್ತಾರೆ ಹದಿಮೂರು ಫೆಬ್ರವರಿ ದಿನ. ಸೊ ಇದು ಹ್ಯೂಜ್ ಸೆಲ್ಲಿಂಗ್ ಒಂದು ದೊಡ್ಡ ಕ್ರ್ಯಾಶ್ಗೆ ಕಾರಣ ಆಯಿತು ಅಂತಲೂ ಕೂಡ ಹೇಳ್ಬೋದು. ಅದೇ ರೀತಿ ಕಳೆದ ವಾರ ಯಾವೆಲ್ಲ ಸೆಕ್ಟರ್ಗಳು ಯಾವ ರೀತಿ ಪರ್ಫಾರ್ಮೆನ್ಸನ್ನು ಮಾಡಿದ್ವು ಅಂತ ನೋಡಿದ್ರೆ ಪಾಸಿಟಿವ್ ಸೈಡಲ್ಲಿ hardware and technology equipment positive ಆಗಿತ್ತು, five point eight percent up ಮೂವನ್ನು ಕೊಡ್ತು. Health care three point five percent, media three point three percent, food and beverages two point five percent, textile two percent, ಅದೇ ರೀತಿ ಆಟೋಮೊಬೈಲ್ಸ್ ಹಾಗೆ general industries almost two percent up ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟು. ಅದೇ ನೆಗೆಟಿವ್ ಸೈಡಲ್ಲಿ ನಾವು ನೋಡೋದ್ರೆ ಆಬ್ವಿಯಸ್ಲಿ ಸಾಫ್ಟ್ವೇರ್ ಆ್ಯಂಡ್ ಸರ್ವಿಸಸ್ ಏನಿದೆ ಇದು ಒಂದು ಹ್ಯೂಜ್ ಕ್ರ್ಯಾಶನ್ನು ಮಾಡುತ್ತೆ. Eight point seven percent down ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. Diversified consumer service two percent, oil and gas one point five percent, ಹಾಗೆ forest material, commercial service and supplies one point five percent down ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಹಾಗೆ N S C I T ಇಂಡೆಕ್ಸನ್ನು ನಾವು ನೋಡಿದ್ರೆ ಒಂದು ಕಂಟಿನ್ಯೂಸ್ ಆದ ಒನ್ ವೇ ಫಾಲನ್ನು ಇಲ್ಲಿಂದ ಮಾಡ್ತಾ ಬರುವಂಥದ್ದು. ಒಂದು ಗ್ಯಾಪ್ ಅಪ್ ಓಪನ್ ಆಗುತ್ತೆ ಟ್ರೇಡ್ ಡೀಲ್ನ ರೀಸನಿಂದ, ನೆಕ್ಸ್ಟ್ ಡೇ ಒಂದು ಎ ಐನ ರೀಸನ್ನಿಂದ ಒಂದು ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಡೌನ್ ಬರುತ್ತೆ. ಈಗ ಒಂದು ಸಪೋರ್ಟ್ ಲೆವೆಲ್ ಏನಿದೆ ಆ ಲೆವೆಲ್ ಹತ್ರ ಒಂದು ರಿವರ್ಸಲ್ ಮೂವನ್ನು ಕೊಡುವಂಥ ಪ್ರಯತ್ನ ಮಾಡುತ್ತೆ. ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ಒಂದು ಬಿಗ್ ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಮೂವತ್ತೊಂದು ಸಾವಿರದ ನಾನ್ನೂರ ಐವತ್ತು ಲೆವೆಲ್ ಹತ್ರ ಗ್ಯಾಪ್ ಡೌನ್ ಓಪನ್ ಆಗುತ್ತೆ. ಅಲ್ಲಿಂದ ಒಂದು ರಿಕವರಿಯನ್ನು ಮಾಡಿಕೊಂಡು ಆಲ್ಮೋಸ್ಟ್ ಏನು ಗ್ಯಾಪನ್ನು ಕ್ರಿಯೇಟ್ ಮಾಡಿತ್ತು ಆ ಗ್ಯಾಪನ್ನು ರಿಕವರಿ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಈ ಹಿಂದೆ ನಾವು ಚಾರ್ಟನ್ನು ನೋಡಿದಾಗ ಅದೊಂದು ಇಂಪಾರ್ಟೆಂಟ್ ಆದ ಸಪೋರ್ಟ್ ಆಗುತ್ತೆ. ಈ ಹಿಂದೆ ಕೂಡ ಒಂದು ಶಾರ್ಪ್ ಡೌನ್ ಬರುತ್ತೆ, ಸಪೋರ್ಟ್ ಪಡ್ಕೊಂಡು ನೆಕ್ಸ್ಟ್ ಅಪ್ ಹೋಗುತ್ತೆ. ಅದೇ ರೀತಿ ಇಲ್ಲಿ ಕೂಡ ಒಂದು ಶಾರ್ಪಾಗಿ ಒನ್ ವೇ ಫಾಲನ್ನು ಮಾಡ್ತಿತ್ತು, ಗ್ಯಾಪ್ ಡೌನನ್ನು ಮಾಡಿಕೊಂಡು ಒನ್ ವೇ ಫಾಲನ್ನು ಮಾಡ್ತಿತ್ತು. ಅದೇ ಲೆವೆಲ್ ಹತ್ರ ಮೂವತ್ತೊಂದು ಸಾವಿರ ಹಾಗೆ ಮೂವತ್ತೊಂದು ಸಾವಿರದ ಐನೂರು ಲೆವೆಲ್ ಏನಿತ್ತು ಅದೊಂದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಾವು ನೋಡಿದಾಗ ಕ್ಲಿಯರಾಗಿ ಇಲ್ಲಿ ಗ್ಯಾಪ್ ಡೌನ್ ಮಾಡ್ಕೊಂಡು ಡೌನ್ ಬರ್ತಾಯಿತ್ತು. ನೆಕ್ಸ್ಟ್ ಒಂದು ರಿಕವರಿಯನ್ನು ಮಾಡುವಂಥ ಪ್ರಯತ್ನನೂ ಮಾಡುತ್ತೆ. ಈಗಲೂ ಕೂಡ ಶಾರ್ಪಾಗಿ ಒನ್ ವೇ ಫಾಲನ್ನು ಮಾಡ್ತಿತ್ತು. ಇಲ್ಲಿ ಸಪೋರ್ಟ್ ಲೆವೆಲ್ ರಿಕವರಿಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದೆ. ಬಟ್ ಚಾರ್ಟ್ ಕ್ಲಿಯರ್ ಆಗಿ ಒಂದು ನೆಗೆಟಿವ್ ಸ್ಟ್ರಕ್ಚರನ್ನೇ ಸಜೆಸ್ಟ್ ಮಾಡ್ತಾ ಇರುವಂಥದ್ದು. ಇಲ್ಲಿ ಸಪೋರ್ಟ್ ಅಪ್ ಹೋಗುತ್ತೆ, ಅಗೇನ್ ಡೌನ್ ಬರುತ್ತೆ, ಸಪೋರ್ಟ್ ಪಡ್ಕೊಳ್ಳುತ್ತೆ, ಅಪ್ ಹೋಗುತ್ತೆ, ಅಗೇನ್ ಈಗ ಡೌನ್ ಬಂದಿದೆ. ಪ್ರೀವಿಯಸ್ ಸ್ವಿಂಗ್ ಹೈಗಳನ್ನು ಬ್ರೇಕ್ ಮಾಡಲಿಕ್ಕೆ ಇದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಈ ಮೂವತ್ತೊಂದು ಸಾವಿರ ಲೆವೆಲ್ ಬ್ರೇಕ್ ಆಯಿತು ಅಂತ ಹೇಳಿದ್ರೆ ಅಗೇನ್ ಒಂದು ಬೇರಿಶ್ ಟೆರಿಟರಿಯಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಆ್ಯಸ್ ಆಫ್ now chart negative ಅಲ್ಲೇ ಇದೆ. ಒಂದು ಶಾರ್ಪ್ ಫಾಲ್ ಆಗಿರೋದ್ರಿಂದ ಒಂದು ರಿಟ್ರೇಸ್ಮೆಂಟ್ ಮೂವನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಸೊ ಎಲ್ಲಿವರೆಗೂ ರಿಟ್ರೇಸ್ಮೆಂಟ್ ಮೂವನ್ನು ಕೊಡ್ಬೋದು? ನಾವು ಈ ಡೌನ್ ಮೂವನ್ನು ಒಂದು ಫಿಬೊನಾಕಿ ರಿಟ್ರೇಸ್ಮೆಂಟನ್ನು ತೆಗೆದಾಗ ಫಿಫ್ಟಿ ಪರ್ಸೆಂಟ್ ರಿಟ್ರೇಸ್ಮೆಂಟ್ ಬರುವಂಥದ್ದು ಮೂವತ್ತೈದು ಸಾವಿರದ ಒಂಬೈನೂರು ಲೆವೆಲಲ್ಲಿ ಆಗುತ್ತೆ. ಇಲ್ಲಿ ಶಾರ್ಪಾಗಿ ಡೌನ್ ಬರುತ್ತೆ, ಸ್ವಲ್ಪ ಕನ್ಸಾಲಿಡೇಷನ್ ಅಥವಾ ಹೋಲ್ಡ್ ಆಗುವಂಥ ಪ್ರಯತ್ನ ಮಾಡುತ್ತೆ, ಬಟ್ ಅಗೈನ್ ಫೇಲ್ ಆಗುತ್ತೆ. ಅಲ್ಲಿ ಫಿಫ್ಟಿ ಪರ್ಸೆಂಟ್ ರಿಟ್ರೇಸ್ಮೆಂಟ್ ಬರುವಂಥದ್ದು ಮೂವತ್ತಾರು ಸಾವಿರ ಮೂವತ್ತೇಳು ಸಾವಿರದಲ್ಲಿ ಒಂದು ಸಿಕ್ಸ್ಟಿ ಒನ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ನ ರಿಟ್ರೇಸ್ಮೆಂಟ್ ಬರುವಂಥದ್ದು. ಸೊ ಈ ಫಿಫ್ಟಿ ಪರ್ಸೆಂಟೇ ಒಂದು ಸ್ಟ್ರಾಂಗ್ ಆದ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಆ ಝೋನನ್ನು ನಾವು ಐ ಟಿಯಲ್ಲಿ ವಾಚ್ ಮಾಡಬೇಕಾಗತ್ತೆ. ಮೂವತ್ತೈದು ಸಾವಿರದ ಒಂಬೈನೂರು ಝೋನನ್ನು ನಾವು ನೆಕ್ಸ್ಟ್ ವಾಚ್ ಮಾಡಬೇಕಾಗತ್ತೆ. ಇನ್ ಕೇಸ್ ರಿಟ್ರೇಸ್ಮೆಂಟ್ ಬಂತು ಅಂತ ಹೇಳಿದ್ರೆ ಈ ಝೋನಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಚಾರ್ಟ್ I ಟಿದು ನೆಗೆಟಿವ್ ಅಲ್ಲೇ ಇದೆ. ಹಾಗೆ ನಿಫ್ಟಿಯ ಚಾರ್ಟನ್ನು ನಾವು ನೋಡಿದ್ರೆ ನಿಫ್ಟಿ ವೀಕ್ಲಿ ಚಾರ್ಟನ್ನು ಅಬ್ಸರ್ವ್ ಮಾಡೋಣ. ವೀಕ್ಲಿ ಚಾರ್ಟಲ್ಲಿ ಈ ವಾರ ಡೌನ್ ಬಂತು. ಪ್ರೀವಿಯಸ್ ವೀಕ್ ಒಂದು ಸ್ಟ್ರಾಂಗ್ ಮೂವನ್ನು ಕೂಡ ಅಂತ ಪ್ರಯತ್ನ ಮಾಡುತ್ತೆ, ಬಟ್ ಹೈಯರ್ ಲೆವೆಲಲ್ಲಿ ರಿಜೆಕ್ಟ್ ಆಗಿತ್ತು. ವೀಕ್ಲಿ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡಿದಾಗ ಇನ್ನು ಆಲ್ ಟೈಮ್ ಹೈ ಇತ್ತು, ಅಲ್ಲಿ ರಿಜೆಕ್ಟ್ ಆಗಿ ಟಾಪಲ್ಲಿ ಒಂದು ವಿಕ್ಕನ್ನು ಕ್ರಿಯೇಟ್ ಮಾಡುತ್ತೆ. ಈ ವಾರ ಒಂದು ಅಪ್ ಮೂವನ್ನು ಕೊಡುವಂಥ ಪ್ರಯತ್ನ ಮಾಡುತ್ತೆ, ಬಟ್ ಅಗೇನ್ ರಿಜೆಕ್ಟ್ ಆಗಿ ಡೌನ್ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. ಒಂದು ಇನ್ಸೈಡ್ ಕ್ಯಾಂಡಲೇ ಕ್ರಿಯೇಟ್ ಆಗಿದೆ. ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡಿದರೆ ಕ್ಲಿಯರ್ ಆಗಿ ಒಂದು ನೆಗೆಟಿವ್ ಸ್ಟ್ರಕ್ಚರನ್ನು ಮಾಡಿಕೊಂಡು ಡೌನ್ ಬರ್ತಾ ಇದೆ. ಇಲ್ಲಿ ಗ್ಯಾಪ್ ಅಪ್ ಓಪನ್ ಆದ ನಂತರ ಒಂದು ರಿಕವರಿಯನ್ನು ಮಾಡುವಂಥ ಪ್ರಯತ್ನ ಮಾಡುತ್ತೆ. ಗ್ಯಾಪ್ ಅಪ್ ಓಪನ್ ಆಗಿ ಸಡನ್ ಆಗಿ ಡೌನ್ ಬರುತ್ತೆ, ನೆಕ್ಸ್ಟ್ ಒಂದು ರಿಕವರಿಯನ್ನು ಮಾಡುವಂಥ ಪ್ರಯತ್ನ ಮಾಡುತ್ತೆ, ಬಟ್ ಫೇಲ್ ಆಗುತ್ತೆ. ಡೌನ್ ಮೂವ್, ಒಂದು ರಿಟ್ರೇಸ್ಮೆಂಟ್, ಅಗೇನ್ ಒಂದು ಡೌನ್ ಮೂವನ್ನು ಕೊಡ್ತಾ ಇದೆ. ಈ ಸ್ವಿಂಗನ್ನು ಕೂಡ ಬ್ರೇಕ್ ಮಾಡಿದೆ. ಅದೇ ರೀತಿ ಇಲ್ಲಿ ಏನು ಗ್ಯಾಪ್ ಇತ್ತು ಅದನ್ನು ಫಿಲ್ ಮಾಡುವಂಥ ಪ್ರಯತ್ನನ ಮಾಡ್ತಾ ಇದೆ. ಸೊ ಈ ರಿಟ್ರೇಸ್ಮೆಂಟನ್ನು ನಾವು ನೋಡಿದಾಗ, ಈ ಡೌನ್ ಮೂವ್ನ ರಿಟ್ರೇಸ್ಮೆಂಟನ್ನು ನೋಡಿದಾಗ ನಾವಿಲ್ಲಿ ಆಲ್ಮೋಸ್ಟ್ ಸಿಕ್ಸ್ಟಿ ಒನ್ ಪರ್ಸೆಂಟ್ ರಿಟ್ರೇಸ್ಮೆಂಟನ್ನು ಮಾಡಿಕೊಂಡು ಅಲ್ಲಿಂದನೇ ಡೌನ್ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದೊಂದು ನೆಗೆಟಿವ್ ಸ್ಟ್ರಕ್ಚರನ್ನು ಮಾಡ್ತಿದೆ. ಆ್ಯಸ್ ಆಫ್ ನಾವು ನಾವು ನೋಡಿದಾಗ ಒಂದು ಇಲ್ಲಿ ಗ್ಯಾಪ್ ಏನು ಕ್ರಿಯೇಟ್ ಮಾಡಿತ್ತು, ಆ ಗ್ಯಾಪನ್ನು ಫಿಲ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ಒಂದು ಬಿಗ್ ಗ್ಯಾಪ್ ಡೌನ್ ಮುಖಾಂತರ ಓಪನ್ ಆಗುತ್ತೆ, ಓಪನ್ ಆಗಿ ಅಗೇನ್ ಡೌನ್ ಬರುತ್ತೆ. ಇಲ್ಲಿ ಏನು ರೆಸಿಸ್ಟೆನ್ಸ್ ಇತ್ತು, ನೆಕ್ಸ್ಟ್ ಡೌನ್ ಬರುತ್ತೆ, ನೆಕ್ಸ್ಟ್ ಗ್ಯಾಪ್ ಅಪ್ ಆಗುತ್ತೆ, ನೆಕ್ಸ್ಟ್ ಇಲ್ಲಿ ಸಪೋರ್ಟನ್ನು ಪಡ್ಕೊಂಡು ಅಪ್ ಮೂವನ್ನು ಕೊಡುತ್ತೆ. ಸೊ ಹಾಗಾಗಿ ಆ ಲೆವೆಲ್ ಹತ್ರನೇ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತು. ಈ ಹಿಂದಿನ ಅನಾಲಿಸಿಸಲ್ಲಿ ಕೂಡ ಆ ಲೆವೆಲನ್ನು ನಾವು ಎಕ್ಸ್ಪ್ಲೈನ್ ಮಾಡಿದ್ವಿ. ಆ ಲೆವೆಲ್ ಹತ್ರ ಈಗ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. ಆ ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಇಲ್ಲೊಂದು ಗ್ಯಾಪ್ ಏನು ಕ್ರಿಯೇಟ್ ಆಗಿತ್ತು, ಆ ಗ್ಯಾಪನ್ನು ಫಿಲ್ ಮಾಡುತ್ತೆ ಅಂತ ಹೇಳ್ಬೋದು.
ಈ ಗ್ಯಾಪನ್ನು ಫಿಲ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಅದೇ ರೀತಿ ಈ ಟ್ರೇಡಿಂಗ್ ಸೆಷನ್ ಹೈಕ್ಕಿಂತ ಮೇಲೆ ಸಸ್ಟೈನ್ ಆದಾಗ ಏನಾಗುತ್ತೆ, ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ ಹೈಕ್ಕಿಂತ ಮೇಲೆ ಸಸ್ಟೈನ್ ಆದಾಗ ಇಪ್ಪತ್ತೈದು ಸಾವಿರದ ಆರುನೂರು ಆರುನೂರ ಐವತ್ತು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆದಾಗ ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ಏನು ಗ್ಯಾಪ್ ಕ್ರಿಯೇಟ್ ಮಾಡಿತ್ತು, ಒಂದು ಒನ್ ಫಿಫ್ಟಿ ಪಾಯಿಂಟ್ನ ಒನ್ ಹಂಡ್ರೆಡ್ ಪಾಯಿಂಟ್ನ ಗ್ಯಾಪ್ ಇತ್ತು, ಅದನ್ನು ಕೂಡ ಫಿಲ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಆ್ಯಸ್ ಆಫ್ now chart ನೆಗೆಟಿವಲ್ಲೇ ಇದೆ. ರಿಟ್ರೇಸ್ಮೆಂಟ್ ಬಂತು ಅಂತೇಳಿದರೆ ಇಪ್ಪತ್ತೈದು ಸಾವಿರದ ಆರುನೂರೈವತ್ತು ಲೆವೆಲ್ಗಿಂತ ಮೇಲೆ ಹೋದಾಗ ಇಪ್ಪತ್ತೈದು ಸಾವಿರದ ಏಳ್ನೂರೈವತ್ತು ಲೆವೆಲನ್ನು ಟಚ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಇಮಿಡಿಯೇಟ್ಲಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡಿದರೆ ಫಿಫ್ಟೀನ್ ಮಿನಿಟ್ ಚಾರ್ಟಲ್ಲಿ ಕ್ಲಿಯರ್ ಆಗಿ ವಿಸಿಬಲ್ ಆಗುತ್ತೆ. ಒಂದು ಲೋವರ್ ಲೋ ಸ್ಟ್ರಕ್ಚರ್ನೇ ಮಾಡಿಕೊಂಡು ಡೌನ್ ಬರ್ತಾ ಇರುವಂಥದ್ದು. ಕಳೆದ ಒಂದಷ್ಟು ದಿನದ ಆ್ಯಕ್ಟಿವಿಟಿಯನ್ನು ನಾವು ನೋಡಿದಾಗ ಕ್ಲಿಯರಾಗಿ ಲೋವರ್ ಲೋ ಸ್ಟ್ರಕ್ಚರ್ನೇ ಮಾಡಿಕೊಂಡು ಡೌನ್ ಬರ್ತಾಯಿದೆ. ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲೂ ಕೂಡ ಅಷ್ಟೇ ಡೌನ್ ಬರುತ್ತೆ, ಅಪ್ ಹೋಗುತ್ತೆ, ರಿಜೆಕ್ಟ್ ಆಗುತ್ತೆ, ಅಗೇನ್ ಡೌನ್ ಬರುತ್ತೆ, ಈ ಸ್ವಿಂಗನ್ನು ಬ್ರೇಕ್ ಮಾಡುತ್ತೆ. ಸೊ ಹಾಗಾಗಿ ಇಂಪಾರ್ಟೆಂಟ್ ಇರುವಂಥದ್ದು ಈ ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತು ಲೆವೆಲ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಒಂದು ರಿಜೆಕ್ಷನನ್ನು ಫೇಸ್ ಮಾಡುತ್ತೆ, ಒಂದು ಡಬಲ್ ಟಾಪನ್ನು ಫೇಸ್ ಮಾಡುತ್ತೆ, ಕ್ರಿಯೇಟ್ ಮಾಡುತ್ತೆ, ಡೌನ್ ಬರುತ್ತೆ. ನೆಕ್ಸ್ಟ್ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಡೌನ್ ಬಂದಾಗ ಈ ರೆಸಿಸ್ಟೆನ್ಸ್ ಲೆವೆಲ್ ಹತ್ರ ಅದು ಸಪೋರ್ಟ್ ಆಗಿ ಪಡ್ಕೊಂಡು ಅಪ್ ಹೋಗಿದೆ. ಈಗ ಡೌನ್ ಬರ್ತಾ ಇದೆ. ಇದನ್ನು ಬ್ರೇಕ್ ಮಾಡ್ತು ಅಂತೇಳಿ ಅಗೇನ್ ಡೌನ್ ಬಂದು ಈ ಇಪ್ಪತ್ತ ಐದು ಸಾವಿರದ ನೂರು ಲೆವೆಲ್ ಏನಾಗುತ್ತೆ, ಇಲ್ಲಿ ಗ್ಯಾಪ್ ಇತ್ತು, ಆ ಗ್ಯಾಪನ್ನು ಫಿಲ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಸೊ ಇಂಪಾರ್ಟೆಂಟ್ ಇರುವಂಥದ್ದು ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತು ಲೆವೆಲ್ ಆಗುತ್ತೆ. ನೆಕ್ಸ್ಟ್ ಟ್ರೇಡಿಂಗ್ ಸೆಷನಲ್ಲಿ ಫ್ಲಾಟ್ ಓಪನ್ ಆಗಿ ಡೌನ್ ಬಂದು ಈ ಇಪ್ಪತ್ತೈದು ಸಾವಿರದ ನಾನ್ನೂರ ಐವತ್ತು ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದೆ ಡೌನ್ ಮೂವನ್ನು ಕಂಟಿನ್ಯೂ ಮಾಡುತ್ತೆ, ಗ್ಯಾಪನ್ನು ಫಿಲ್ ಮಾಡುವಂಥ ಪ್ರಯತ್ನ ಮಾಡುತ್ತೆ. ಇಮಿಡಿಯೇಟ್ಲಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನಲ್ಲೇ ಮಾಡುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಒಂದೆರಡು ಟ್ರೇಡಿಂಗ್ ಸೆಷನಲ್ಲಿ ಗ್ಯಾಪನ್ನು ಫಿಲ್ ಮಾಡ್ಬೋದು. ಲೋವರ್ ಲೆವೆಲಲ್ಲಿ ಈ ಝೋನನ್ನು ನಾವು ವಾಚ್ ಮಾಡಬೇಕಾಗತ್ತೆ, ನಾನ್ನೂರ ಐವತ್ತು ಝೋನನ್ನು. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಇಂಪಾರ್ಟೆಂಟ್ ಆಗುವಂಥದ್ದು ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ನ ಹೈ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಆರುನೂರ ಮೂವತ್ತು ಅಂತ ನಾವು ಟ್ರೀಟ್ ಮಾಡ್ಬೋದು. ಆರುನೂರಿಂದ ಆರುನೂರ ಮೂವತ್ತು, ಆರುನೂರ ನಲ್ವತ್ತು ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಫ್ಲಾಟ್ ಓಪನ್ ಆಗಿ ಒಂದು ರಿಟ್ರೇಸ್ಮೆಂಟ್ ಮೂವನ್ನು ಕೊಡ್ತು ಅಂತೇಳಿ ಕಂಟಿನ್ಯೂಸ್ ಆಗಿ ಮೂರು ದಿನದ ಆ್ಯಕ್ಟಿವಿಟಿಯನ್ನು ನೋಡಿದಾಗ ಒಂದು ಡೌನ್ ಮೂವನ್ನು ಕೊಡ್ತಾ ಇದೆ. ಒಂದು ರಿಟ್ರೇಸ್ಮೆಂಟ್ ಮೂವನ್ನು ಕೊಡ್ತು ಅಂತೇಳಿದರೆ ಈ ಆರುನೂರ ಮೂವತ್ತು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿದರೆ ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು ಝೋನ್ ಏನಾಗುತ್ತೆ, ಇಲ್ಲಿ ಗ್ಯಾಪ್ ಏನು ಕ್ರಿಯೇಟ್ ಮಾಡಿತ್ತು ಆ ಗ್ಯಾಪನ್ನು ಫಿಲ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ನಾವು ಈ ಡೌನ್ ಮೂವ್ನ ರಿಟ್ರೇಸ್ಮೆಂಟನ್ನು ಚೆಕ್ ಮಾಡೋದಾದರೆ, ಈ ಹೈಯಿಂದ ಈ ಲೋವರ್ಗೊಂದು ರಿಟ್ರೇಸ್ಮೆಂಟನ್ನು ಚೆಕ್ ಮಾಡೋದಾದರೆ sixty one percent retracement level ಬರುವಂಥದ್ದು ಇಲ್ಲಿ. ಸೊ ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್ ಆದ ಸಪೋರ್ಟ್ ಲೆವೆಲ್ ಆಗುತ್ತೆ, ಗ್ಯಾಪ್ ಆಗುತ್ತೆ, ಹಾಗೆ ಸಿಕ್ಸ್ಟಿ ಒನ್ ಪರ್ಸೆಂಟ್ ರಿಟ್ರೇಸ್ಮೆಂಟ್ ಆಗುತ್ತೆ. ಸೊ ಇದನ್ನು ನಾವು ಇನ್ ಕೇಸ್ ಆರುನೂರ ಐವತ್ತು ಲೆವೆಲ್ಗಿಂತ ಮೇಲೆ, ಆರುನೂರ ಮೂವತ್ತು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತು ಅಂತೇಳಿ ಇದನ್ನು ನಾವು ಫಸ್ಟ್ ರೆಸಿಸ್ಟೆನ್ಸ್ ಆಗಿ ಟ್ರೀಟ್ ಮಾಡ್ಬೋದು. ಅಲ್ಲಿ ಅಗೇನ್ ರಿಜೆಕ್ಟ್ ಆಯಿತು ಅಂತೇಳಿ ಅಗೇನ್ ಡೌನ್ ಬರುವಂಥ ಪ್ರಯತ್ನ ಮಾಡುತ್ತೆ. ಈ ಲೆವೆಲ್ಗೆ ಹೋದಾಗ ಇಲ್ಲಿನ ಪ್ರೈಸ್ ಆ್ಯಕ್ಷನ್ ನಾವು ನೆಕ್ಸ್ಟ್ ಅನಲೈಸ್ ಮಾಡಬೇಕಾಗತ್ತೆ. So as of now chart ನೆಗೆಟಿವಲ್ಲೇ ಇದೆ. ಈ ನಾನೂರೈವತ್ತು ಲೆವೆಲ್ ಬ್ರೇಕ್ ಆಯಿತು ಅಂತ ಹೇಳಿದ್ರೆ ನೆಗೆಟಿವ್ ಮೂವ್ ಕಂಟಿನ್ಯೂ ಆಗುತ್ತೆ. ಓಪನ್ ಇಂಟ್ರೆಸ್ಟನ್ನು ಅಬ್ಸರ್ವ್ ಮಾಡೋದ್ರೆ ಐನೂರಲ್ಲಿ ಕಾಲಲ್ಲಿ ರೇಟಿಂಗ್ ಇದೆ, ಅದೇ ರೀತಿ ಆರುನೂರಲ್ಲಿ ಕೂಡ ಹೈಯೆಸ್ಟ್ ಕಾಲಲ್ಲಿ ಅಡಿಷನ್ ಆಗಿದೆ ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ, ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ. ಸೊ ಹಾಗಾಗಿ ಆರುನೂರ ಮೂವತ್ತು ಆರುನೂರಿಂದ ಆರುನೂರ ಮೂವತ್ತು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿದೆ ಆಗ ಮಾತ್ರ ಒಂದಷ್ಟು ಮೂಮೆಂಟಮ್ ಅಥವಾ ಪಾಸಿಟಿವ್ ಮೂವನ್ನು ನಾವು ನೋಡ್ಬೋದು. ಸೊ ಈ ಎರಡು ಝೋನ್ಗಳು ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಆ್ಯಕ್ಟ್ ಆಗ್ತಿದೆ. ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಐನೂರಲ್ಲಿ ಒಂದಷ್ಟು ಪುಟ್ಟಲ್ಲಿ ರೈಟಿಂಗ್ ಇದೆ. ಅದು ಬಿಟ್ಟರೆ ನೆಕ್ಸ್ಟ್ ಇರುವಂಥದ್ದು ಮುನ್ನೂರಲ್ಲಿ. ಸೊ ಇಪ್ಪತ್ತೈದು ಸಾವಿರದ ನಾನ್ನೂರೈವತ್ತು ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ. ಪುಟ್ ಕಾಲ್ ಇಶ್ಯೂ ಪಾಯಿಂಟ್ ಫೈವಲ್ಲಿದೆ. ಸೊ ಒಂದಷ್ಟು ರಿಟ್ರೇಸ್ಮೆಂಟ್ ಅಥವಾ ಒಂದು ಕನ್ಸಾಲಿಡೇಷನ್ ಮೂವ್ ಕೂಡ ಎಕ್ಸ್ಪೆಕ್ಟೇಷನನ್ನು ಇಟ್ಕೊಳ್ಬೋದು. ರಿಟ್ರೇಸ್ಮೆಂಟ್ ಬಂತು ಅಂತೇಳಿ ಆರುನೂರು ಆರುನೂರ ಮೂವತ್ತು ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗಬೇಕಾಗತ್ತೆ, ಒಂದಷ್ಟು ರಿಟ್ರೇಸ್ಮೆಂಟ್ ಮೂವನ್ನು ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಹೇಳಿದರೆ. ಹಾಗೆ ಸೆನ್ಸೆಕ್ಸ್ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದ್ರು ಸೆನ್ಸೆಕ್ಸ್ ಕೂಡ ಅಷ್ಟೇ ನಿಫ್ಟಿ ರೀತಿಯಲ್ಲಿ ಒಂದು ಗ್ಯಾಪ್ ಡೌನ್ ಆಗಿ ತನ್ನ ಡೌನ್ ಮೂವನ್ನು ಕಂಟಿನ್ಯೂ ಮಾಡ್ತಾ ಇದೆ ಅಂತ ಹೇಳ್ಬೋದು. ಲೋವರ್ ಲೆವೆಲಲ್ಲಿ ಇಂಪಾರ್ಟೆಂಟ್ ಇರುವಂಥದ್ದು ಎಂಬತ್ತ ಎರಡು ಸಾವಿರದ ಐನೂರು ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ನ ಆಲ್ಮೋಸ್ಟ್ ಲೋ ಆಗುತ್ತೆ. ಆ ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿದರೆ ಇಲ್ಲಿ ಎಂಬತ್ತೊಂದು ಸಾವಿರದ ಏಳ್ನೂರು ಲೆವೆಲ್ ಏನು ಗ್ಯಾಪ್ ಇತ್ತು ಅದನ್ನು ಫಿಲ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಹೈಯರ್ ಲೆವೆಲಲ್ಲಿ ಇಲ್ಲಿ ಇಂಪಾರ್ಟೆಂಟ್ ಇರುವಂಥದ್ದು ಎಂಬತ್ತ್ಮೂರು ಸಾವಿರದ ಐವತ್ತು, ಎಂಬತ್ತ್ಮೂರು ಸಾವಿರದ ನೂರು ಲೆವೆಲ್. ಆ ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದರೆ ಎಂಬತ್ತ್ಮೂರು ಸಾವಿರದ ಐನೂರು ಆರುನೂರು ನಮ್ಮ ನೆಕ್ಸ್ಟ್ ಲೆವೆಲ್ ಆಗುತ್ತೆ ಸೆನ್ಸೆಕ್ಸಲ್ಲಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.